ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಮಹಾಕುಂಭಮೇಳ ಹತ್ತು ಹಲವು ಕಾರಣಗಳಿಂದ ಇಡೀ ವಿಶ್ವದ ಗಮನವನ್ನು ಸೆಳೀತಾ ಇದೆ. ಈ ಕುಂಭಮೇಳಕ್ಕೆ ಜಗತ್ತಿನ ಮೂಲೆ ಮೂಲೆಗಳಿಂದ ಜನ ಬರ್ತಿದ್ದಾರೆ. ಸಾಧನೆ ಮಾಡಿದ ನಾಗಸಾಧುಗಳು, ಸಾಧು ಸಂತರು ಒಂದೆಡೆ ಸೇರುವ ಈ ಮಹಾ ಕುಂಭಮೇಳವನ್ನು ಸಾಮಾನ್ಯರು ಕೂಡ ಕಣ್ತುಂಬಿಕೊಳ್ತಾ ಇದ್ದಾರೆ. ಪ್ರತಿದಿನ ಲಕ್ಷಾಂತರ ಮಂದಿ ಉತ್ತರ ಪ್ರದೇಶದ prayagraj ಗೆ ಆಗಮಿಸ್ತಾ ಇದ್ದಾರೆ. ಇದೇ ಮಹಾ ಕುಂಭಮೇಳದಲ್ಲಿ ನಾಗಸಾಧುಗಳು, ಸಾಧು ಸಂತರು ಅವರ ವೇಷ, ಆಚಾರಗಳು, ಪೂಜೆ ಪುನಸ್ಕಾರಗಳನ್ನು ಹೆಚ್ಚಾಗಿ ಪ್ರಸಾರ ಮಾಡಬೇಕಿತ್ತು. ಆದರೆ ಕುಂಭಮೇಳದಲ್ಲಿ ಮಾಲೆ ಮಾರುವವಳನ್ನು, IIT baba ಅಂತವರನ್ನು ಮಾಧ್ಯಮಗಳು ಹೆಚ್ಚಾಗಿ ತೋರಿಸ್ತಾ ಇವೆ ಅಂತ ಕೆಲವರು ಆರೋಪವನ್ನು ಮಾಡ್ತಾ ಇದ್ದಾರೆ, ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಥವರ ಸಾಲಿನಲ್ಲಿ ನಿಲ್ತಾರೆ ಇದೀಗ ನಟ ಒಳ್ಳೆಯ ಹುಡುಗ ಪ್ರಥಮ್ ಕೂಡ. ಹೌದು, ಮಹಾಕುಂಭಮೇಳದಲ್ಲಿ ಮಾಲೆಯನ್ನು ಮಾರುತ್ತಾ ಕೂತಿದ್ದ ಆಕರ್ಷಕ ಕಣ್ಣುಗಳ ಹುಡುಗಿ ಮೊನಾಲಿಸಾ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾರೆ. ಆಕೆಯ ಬಗ್ಗೆ ಮಾಧ್ಯಮಗಳು ಹೆಚ್ಚಾಗಿ ಪ್ರಸಾರ ಮಾಡ್ತಾ ಇದ್ದಾವೆ. ಇದು ಒಳ್ಳೆಯ ಹುಡುಗ ಪ್ರಥಮ್ ಅವರ ನಿದ್ದೆಯನ್ನ ಕೆಡಿಸಿದೆ. ರಾತ್ರೋರಾತ್ರಿ ಕುಂಭಮೇಳದಲ್ಲಿ ಸಂಚಲನ ಸೃಷ್ಟಿಸಿದ ಮೊನಾಲಿಸಾ ಬಿಟ್ಟು ನಾಗ ಸಾಧುಗಳ ಬಗ್ಗೆ ತೋರಿಸಿ ಅಂತ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ ಪ್ರಥಮ್. ಮಹಾಕುಂಭಮೇಳದಲ್ಲಿ ಮೊನಾಲಿಸಾ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ದಾರೆ. ಆಕೆ ಹೋದ ಕಡೆಯಲ್ಲೆಲ್ಲ ಕ್ಯಾಮರಾ ಕೂಡ ಅಲೆದಾಡಿತ್ತು. ಈಕೆಯ ಕಣ್ಣುಗಳನ್ನೇ ಹುಡುಕಾಡಿಕೊಂಡು ಹೊರಟಿದ್ದೆವು. ಆರಂಭದಲ್ಲಿ ಮೊನಾಲಿಸಾ ಫೋಟೋಗಳು, ವಿಡಿಯೋಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್, ಕಮೆಂಟ್ಗಳು ಬರಲು ಆರಂಭ ಆಗಿತ್ತು. ಕೆಲವರು ಈಕೆಯ ಕಣ್ಣುಗಳಿಗೆ, ಸಹಜ ಸೌಂದರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದರು. ರಾತ್ರೋರಾತ್ರಿ ಜನಪ್ರಿಯತೆ ಸಿಗುತ್ತಾ ಇದ್ದಂತೆ ರುದ್ರಾಕ್ಷಿ ಮಾಲೆ ಮಾರುವುದಕ್ಕೆ ಬಂದಿದ್ದ ಮೊನಾಲಿಸಾಗೆ ವ್ಯಾಪಾರ ಮಾಡುವುದಕ್ಕೆ ಆಗ್ತಾ ಇರಲಿಲ್ಲ. ಈಕೆ ಹೋದಲ್ಲೆಲ್ಲ ಕ್ಯಾಮರಾಗಳು ಹಾವಳಿ ಇಡ್ತಾ ಇದ್ವು. ಸಿನಿಮಾ ಮಂದಿ ಈಕೆಯನ್ನು ಹುಡುಕಿಕೊಂಡು ಹೊರಟಿದ್ದಾರೆ. ಇತ್ತೀಚೆಗೆ ಈಕೆ ಮೇಕಪ್ ಮಾಡುತ್ತಿರುವ ವಿಡಿಯೋಗಳು, ವಿಭಿನ್ನ ಅವತಾರದಲ್ಲಿರುವ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದವು. ಮೊನಾಲಿಸಾಳ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದಂತೆ ನಟ ಪ್ರಥಮ್ ಅಖಾಡಕ್ಕೆ ಇಳಿದಿದ್ದಾರೆ. ತನ್ನ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಕಣ್ಣು ಕೆಂಪಗೆ ಮಾಡಿಕೊಂಡಿದ್ದಾರೆ. ಸಾಧು ಸಂತರು ನಾಗ ಸಾಧುಗಳನ್ನು ತೋರಿಸುವ ಬದಲು ಮೊನಾಲಿಸಾ ಹಿಂದೆ ಬಿದ್ದಿದ್ದಾರೆಂದು ಆಕ್ರೋಶವನ್ನು ಪ್ರಥಮ್ ಹೊರಹಾಕಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ಪ್ರಥಮ್ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹೀಗಂತ ಬರೆದುಕೊಂಡಿದ್ದಾರೆ. ಕೋಟಿ ಜನ ಸೇರೋ ಕುಂಭಮೇಳದ ಬಗ್ಗೆ ತೋರಿಸಿ ಅಂದರೆ ಅದ್ಯಾರೋ ಮೊನಾಲಿಸಾ ಹಿಂದೆ ಬಿದ್ದು ಅವಳು ಕ್ಯಾಮ್ರಾ ಕಿತ್ತು ಬಿಸಾಕೋವರೆಗೂ ಅವಳನ್ನು ಬಿಡಲಿಲ್ಲ ನಮ್ಮ ಜನ.
ಮೊಘಲರನ್ನು ನಡುಗಿಸಿದ ನಾಗಸಾಧುಗಳನ್ನು ತೋರಿಸಿ ಅಂದರೆ ಸರ ಮಾರೋಳನ್ನು ಮಾಡೆಲ್ ಅಂತ ತೋರಿಸ್ತಾವ್ರೆ ಈ ಮೀಡಿಯಾ. ಇನ್ನು ಈ ದೇಶ ಉದ್ಧಾರ ಆಗು ಅಂದರೆ ಹೆಂಗಪ್ಪ ಎಂದು ಬರೆದು ಪೋಸ್ಟ್ ಮಾಡಿದ್ದಾರೆ ಪ್ರಥಮ್. ಹಾಗೆ ಸಾಧು ಸಂತರನ್ನು ತೋರಿಸಿ ಅಂದರೆ ಸರ ಮಾರೋಳನ್ನು ಸೂಪರ್ ಮಾಡೆಲ್ ಅಂತ 24 ಗಂಟೆ ತೋರಿಸ್ತಾ ಇದ್ದೀರಲ್ಲ, ನಮ್ಮ ದೇಶ ಹೆಂಗಪ್ಪ ಉದ್ಧಾರ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ ಪ್ರಥಮ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.